ಮಂಗಳೂರಿನಲ್ಲಿ ಎಲ್ಲಿ ನೋಡಿದರೂ ಈಗ ಕಸ ಸಿಗ್ತದೆ. ಇದಕ್ಕೆ ಕಾರಣ ಮಂಗಳೂರು ಮಹಾನಗರ ಪಾಲಿಕೆಯ ಆರೋಗ್ಯ ಇಲಾಖೆ ಅನಾರೋಗ್ಯ ಪೀಡಿತವಾಗಿರುವಂಥದ್ದು. ಮೊದಲು ತಿಂಗಳಿಗೆ 1 ಕೋಟಿಗಿಂತ ಹೆಚ್ಚು ಅಂಟೋನಿ ವೇಸ್ಟ್ ಮ್ಯಾನೇಜ್ಮೆಂಟಿನವರಿಗೆ ಕೊಡ್ತಾರೆ. ಅವರದು ಕೆಲವು ಕಾರ್ಪೊರೇಟ್ರ್, ಆರೋಗ್ಯ ವಿಭಾಗದ ಅಧಿಕಾರಿಗಳ ಒಂದು ಅಪವಿತ್ರ ಮೈತ್ರಿಯಿಂದಾಗಿ ಅವರು ಕೆಲಸ ಮಾಡದಿದ್ದರೂ ಅವರಿಗೆ ತಿಂಗಳು ತಿಂಗಳದ್ದು ಬಿಲ್ ಪಾಸ್ ಆಗ್ತಾ ಇತ್ತು ಹೇಳುವಂಥದ್ದು. ಆದರೆ ಈಗ 1.5 ವರ್ಷದಿಂದ ಮಂಗಳೂರು ಮಹಾನಗರ ಪಾಲಿಕೆ ಡೈರೆಕ್ಟಾಗಿ ಮಾಡ್ತಾ ಇದ್ದಾರೆ. ಮಂಗಳೂರು ಮಹಾನಗರ ಪಾಲಿಕೆಯ ಅಧಿಕಾರವಿಲ್ಲದ ಅಧಿಕಾರಿಗಳ ಅಂಡರಿನಲ್ಲಿ ಪೌರ ಕಾರ್ಮಿಕರನ್ನು ನೇಮಿಸಿ ಪಾಲಿಕೆ ಮಾಡ್ತಾ ಇದೆ. ಆದರೆ ಇದು ಭಾಳಷ್ಟು ಒಂದು ವೇಸ್ಟ್ ಆಗಿದೆ ಅಂತ ಹೇಳ್ಬೋದು. ಯಾಕೆ ಹೇಳಿದರೆ ಅಂಟೋನಿಗಿಂತಲೂ ಒಂದು ನಿಕೃಷ್ಟವಾದ ಸ್ಥಿತಿ ಇವತ್ತು ಮಂಗಳೂರು ಮಹಾನಗರ ಪಾಲಿಕೆಯ ತ್ಯಾಜ್ಯ ವಿಲೇವಾರಿಯಲ್ಲಿ ಆಗ್ತಾ ಇದೆ. ನಾವು ಮಾತಾಡಿದರೆ ಇವರು ಹೇಳ್ತಾರೆ ಅದು ಅಲ್ಲಿ ಮಾಡಿದ್ದಾರೆ, ಇಲ್ಲಿ ಮಾಡಿದ್ದಾರೆ ಹೇಳಿ. ನೋಡಿ, ಮಂಗಳೂರು ಮಹಾನಗರ ಪಾಲಿಕೆಯ ಆರೋಗ್ಯ ನಿರೀಕ್ಷಕರು ಮೀನ್ಸ್ ಹೆಲ್ತ್ ಇನ್ಸ್ಪೆಕ್ಟರ್ಸ್ ಇವರು ಬೆಳಿಗ್ಗೆ ಪಾಲಿಕೆ ಕಚೇರಿಗೆ ಬರಲಿಕ್ಕೆ ಇಲ್ಲ. ಇವರಿಗೆ ನೀಡಿರುವಂಥ ವಾರ್ಡ್ಗಳಲ್ಲಿ ಇರುವ ಪೌರ ಕಾರ್ಮಿಕರು ಎಲ್ಲೆಲ್ಲಿ ಕೆಲಸಕ್ಕೆ ಹಾಕಿದ್ದಾರೆ ಅಲ್ಲಿ ಎಲ್ಲ ಗುಡಿಸುವವನು ಗುಡಿಸಿದಾನ, ಚರಂಡಿ ಕ್ಲೀನ್ ಮಾಡುವವನು ಚರಂಡಿ ಕ್ಲೀನ್ ಮಾಡಿದಾನ, ಅಲ್ಲಿಂದ ಕಸ ಮನೆ ಮನೆ ಕಸ ಕಲೆಕ್ಟ್ ಆಗಿದ, ಎಲ್ಲಿ ರಸ್ತೆ ಬದಿಯಲ್ಲಿದ್ದದನ್ನು ತೆಗಿಲಿಲ್ಲ ಹೇಳುವಂಥದ್ದನ್ನು ನೋಡಿ ಇವರು ಮೇಲಾಧಿಕಾರಿಗಳಿಗೆ ಇವರು ರಿಪೋರ್ಟ್ ಮಾಡಬೇಕು. ಇಲ್ಲಿ ಏನಾಗಿದೆ ಹೇಳಿದರೆ, ಈ ಹೆಲ್ತ್ ಇನ್ಸ್ಪೆಕ್ಟರ್ನವರು ಬೆಳಿಗ್ಗೆ ತಮಗೆ ನೀಡಿರುವ ವಾರ್ಡ್ಗಳಿಗೆ ಹೆಚ್ಚಿನವರು ಬರುವುದೇ ಇಲ್ಲ. ಹಾಗಾಗಿ ಈ ಪೌರ ಕಾರ್ಮಿಕರು ಅವರು ಮಾಡಿದ್ದೇ ಕೆಲಸ, ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ, ಎಲ್ಲಿ ಏನು ಕೆಲಸ ಮಾಡಿದ್ದಾರೆ ಹೇಳುವಂಥದ್ದು ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಲಾಗ್ ಎಂಟ್ರಿ ಇಲ್ಲ. ಇವತ್ತು ಉದಾಹರಣೆಗೆ ನಾನು ಒಂದು ಮಾತು ಹೇಳ್ತೇನೆ. ಮಧ್ಯಪ್ರದೇಶದ ಇಂದೋರ್, ಈ ಇಂದೋರ್ ಕಳೆದ 7 ವರ್ಷದಿಂದ ದೇಶಕ್ಕೆ ನಂಬರ್ 1 ಆಗಿ ಬರ್ತದೆ ಸ್ವಚ್ಛ ಭಾರತ್ ಮಿಷನ್. ಆದರೆ ನಾವು 4 ವರ್ಷದ ಮೊದಲು 5ರಲ್ಲಿ ಇದ್ದವರು ಈಗ 25ಕ್ಕೆ ಬಂದು ಮುಟ್ಟಿದ್ದೇವೆ. ಆದರೆ ಇದರ ಬಗ್ಗೆ ಯಾವ ಜನಪ್ರತಿನಿಧಿಯೂ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಇವತ್ತು ಮಂಗಳೂರು ಮಹಾನಗರ ಪಾಲಿಕೆ ಒಂದು 60 ಕಪ್ಪು ಚುಕ್ಕಿ ಮೀನ್ಸ್ ಬ್ಲ್ಯಾಕ್ ಪಾಯಿಂಟ್ಗಳನ್ನು ಪಾಯಿಂಟ್ ಮಾಡಿಕೊಂಡಿದ್ದಾರೆ. ಅಲ್ಲಿಗೆಲ್ಲ 60 CCTVಗಳನ್ನು ಹಾಕಿದ್ದಾರೆ ಅಂತ ಹೇಳ್ತಾರೆ. ಈ CCTVಗಳಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದೆ ಮಹಾನಗರ ಪಾಲಿಕೆ. ಆದರೆ ಇದು ಕೇವಲ ಕ್ಯಾಮರಾಗಳು ಮಾತ್ರ ಇದೆ. ಯಾರು ಬೇಕಾದರೂ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಹೋಗಿ ಆ ಕ್ಯಾಮರಾಗಳ ಫುಟೇಜ್ಗಳನ್ನು ಕೇಳಿ, ಪಾಲಿಕೆಯಲ್ಲಿ ಇಲ್ಲ. ಈ ನಮ್ಮ ಮಂಗಳೂರಿನ ಆಡು ಭಾಷೆಯಲ್ಲಿ ಪಿಲಿ ಬತ್ತುಂಡೆ ಪಿಲಿ ಬತ್ತುಂಡೆ ಹೇಳಿ ಜನರನ್ನು ಎದುರಿಸಿದಾಗೆ ಈ ಕ್ಯಾಮರಾಗಳನ್ನು ಮಾತ್ರ ಫಿಕ್ಸ್ ಮಾಡಿದ್ದಾರೆ. ಈಗ ನೀವು ನೋಡ್ತಾ ಇದ್ದೀರಿ, ಇದು ಮಣ್ಣಗುಡ್ಡ, ಮಂಗಳೂರು ದಕ್ಷಿಣ ಶಾಸಕರ ಮನೆಯಿಂದ ಕೂಗಳತೆ ದೂರದಲ್ಲಿರುವಂಥ ಈ ಜಾಗದಲ್ಲಿ ಕ್ಯಾಮರಾ ಇದೆ. ಈ ಕ್ಯಾಮರಾ ಇದ್ದರೂ ಕೂಡ ಬೆಳಗಿನಿಂದ ಸಾಯಂಕಾಲ ತನಕ ಇಲ್ಲಿ ಕಸ ತಂದಾಕ್ತಾರೆ. ಇಲ್ಲಿ ವಾಹನದಲ್ಲಿ ಚಿಕ್ಕ ಟಿಪ್ಪರ್ನಲ್ಲಿ ತಂದದನ್ನು ದೊಡ್ಡ ಇದಕ್ಕೆ ಬದಲಾವಣೆ ಮಾಡ್ತಾರೆ. ಆದರೆ ಇಲ್ಲಿ ಜನರು ತಂದು ಬಿಸಾಡಿದರೆ ಯಾರೆಂದು ಗೊತ್ತಾಗೋದಿಲ್ಲ. ಆದರೆ ಟೂ ವೀಲರ್ನಲ್ಲಿ, ಫೋರ್ ವೀಲರ್ನಲ್ಲಿ ಬಂದು ಬಿಸಾಡಿದರೆ ಆ ಕ್ಯಾಮರಾದಲ್ಲಿ ಆ ವಾಹನದ ನಂಬರ್ ಬರಬೇಕಲ್ಲ. ಇವರು ಎಷ್ಟು ವಾಹನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ, ಎಷ್ಟು ಮಂದಿಗೆ ದಂಡ ಹಾಕಿದ್ದಾರೆ, ಪಾಲಿಕೆಯಲ್ಲಿ ಇದರ ಏನಾದರೂ ದಾಖಲೆ ಇದೆಯಾ? ಇಲ್ಲ. 60 ಕ್ಯಾಮರಾಗಳು ಫಿಕ್ಸ್ ಆಗಿದೆ, ಯಾವುದರಲ್ಲೂ ಕೂಡ ಚಿತ್ರೀಕರಣ ಆಗ್ತಾ ಇಲ್ಲ. ಆದರೆ ಇದನ್ನು ಹಾಕುವ ಉದ್ದೇಶ ಏನು? ಕೇಳುವವರು ಯಾರಿಲ್ಲ. ಮಂಗಳೂರಿನ ಜನರಿಗೆ ಎಲ್ಲಿವರೆಗೆ ಹೇಳಿದರೆ, ತಮ್ಮ ಮನೆ, ತಮ್ಮ ಕಚೇರಿ, ತಮ್ಮ ಅಂಗಡಿಯಿಂದ ಮನೆ ಮನೆ ಕಸ ಹೇಳಿ ಕಲೆಕ್ಟ್ ಮಾಡ್ತಾರೆ. ಅವರಿಗೆ ನಮ್ಮ ಕಸವನ್ನು ದಿನಾ ಕೊಡುವುದು, ಶುಕ್ರವಾರ ದಿವಸ ಒಣ ಕಸ ಕೊಡುವುದು, ಇದಕ್ಕೆ ಯಾವುದೇ ಎಕ್ಸ್ಟ್ರಾ ಚಾರ್ಜ್ ಇರುವುದಿಲ್ಲ. ಅದು ನಮ್ಮ ಕಟ್ಟಡ ತೆರಿಗೆಯಲ್ಲೇ ಈ ತ್ಯಾಜ್ಯ ವಿಲೇವಾರಿ ತೆರಿಗೆ ಕಲೆಕ್ಟ್ ಆಗ್ತಾ ಇದೆ. ಬಾಡಿಗೆ ಮನೆಯಲ್ಲಿ ಇರುವವರು, ಬಾಡಿಗೆ ಅಂಗಡಿ ಕಚೇರಿಯಲ್ಲಿ ಇರುವವರಿಗೆ ಎಕ್ಸ್ಟ್ರಾ ಬರುವುದಿಲ್ಲ. ಹಾಗಾಗಿ ದಯವಿಟ್ಟು ಸಿಕ್ಕಿದಲ್ಲಿ ಪ್ಲಾಸ್ಟಿಕ್ ತೊಟ್ಟೆಯಲ್ಲಿ ತ್ಯಾಜ್ಯ ಕಟ್ಟಿ ಸಿಕ್ಕಿದಲ್ಲಿ ಬಿಸಾಡಬೇಡಿ, ಮನೆಯ ಹೊರಗೆ ಇಡಿ. ಕಾರ್ಪೊರೇಷನ್ನವರು ಬಂದು ಕೊಂಡೋಗ್ತಾರೆ. ಕೊಂಡೋಗದಿದ್ದರೆ ನೀವು ಪಾಲಿಕೆಗೆ ಕಂಪ್ಲೇಂಟ್ ಕೊಡಬಹುದು. ಅದನ್ನಾದರೂ ಮಾಡಿ ನಮ್ಮ ನಗರ ಸ್ವಚ್ಛವಾಗಿರುವಂತೆ ನಾವು ಪ್ರಯತ್ನಿಸೋಣ. ಇವರು ಮಂಗಳೂರಿನ ಜನರನ್ನು ಮಂಗ ಮಾಡಲಿಕ್ಕೆ ಹಾಕಿದ ಕ್ಯಾಮರಾವನ್ನು ನೋಡಿ ನೆಗಾಡಿ ಹೋಗಬೇಡಿ. ಇವರ ಒಂದು ಕೆಲಸವೇ ಇಷ್ಟೇ. ಇವರು ಕೆಲಸ ಮಾಡುವುದಿಲ್ಲ, ಜನರನ್ನು ಹೆದರಿಸಲಿಕ್ಕೆ ಕ್ಯಾಮರಾ ಹಾಕ್ತಾರೆ ಅಷ್ಟೇ.